ನೋಡ್ದೆ ನೋಡು, ಗ್ಲೌಸ್ ಹಾಕ.
ಲೋಕೇಶ್.
ಏನವ ಬಾಲ್ಗೇರಿ ಪಬ್ಲಿಕ್ ನೋಡ್ಬಿಟ್ಟನ ಹಾವು ಭಯ ಪಟ್ಬಿಟ್ಟು ಬಾತ್ರೂಮ್ಗೆ ಹೋಗಿ ಸೇರ್ಕೊಬಿಟ್ಟೈತೆ. ಬನ್ನಿ, ಫಸ್ಟ್ ಅದನ್ನ ಸಂರಕ್ಷಣೆ ಮಾಡೋಣ ಸೇಫಾಗಿ. ಇಲ್ಲಿ ಸ್ವಲ್ಪ ದೂರ ಇದ್ಬಿಡಿ. ಹಾಂ.
ಏ, ಅದ್ ಕೊಳಕ್ ಮಂಡ್ಲ ದೂರ ಬರ್ರಿ.
ಅದು.
ಯಾಕ್ಲ ಯೋಗಿ, ಆ ಸಬ್ರಿ ಸಬ್ರಿ ಅಂತ ಹುಡುಗನ್ ಕರ್ದ್ ಕರ್ದ್ ಇದ್ ಮಾಡ್ತಾ ಇದ್ದಿ.
ಸ್ಕೂಲ್ ಮಕ್ಕಳು ಮಾತ್ರನಾ? ಹಾಂ ಹಾಂ. ಸ್ನೇಹಿತರೆ, ಇದು ನಮ್ಮ ಬಾಲಗಿರಿ ಹತ್ತಿರ ಒಂದು ಪ್ರೈಮರಿ ಒಂದು ಸ್ಕೂಲ್ ಇದು. ಇಲ್ಲೇನಂತ ಅಂದರೆ ಒಂದು ಟಾಯ್ಲೆಟ್ ಇರೋದ್ರಿಂದ ಗ್ಲೌಸ್ ಯೂಸ್ ಮಾಡಿದ್ದೀನಿ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಮತ್ತು ಇನ್ನೊಂದೇನಂತ ಅಂದರೆ ಇಂಥ ಜಾಗಗಳಲ್ಲಿ ಮಕ್ಕಳನ್ನ ಕಳಿಸುವಾಗ ನಾವೊಂದ್ಸತಿ ಚೆಕ್ ಮಾಡ್ಬಿಟ್ಟು ಮಕ್ಕಳುಗಳನ್ನ ಕಳಿಸ್ಬೇಕು. ಯಾಕಂದರೆ ಅವ್ರಿಗೆ ಗೊತ್ತಾಗಲ್ಲ, ಅವ್ರಿಗೆ ಆಟ ಆಡೋ ಸಮಯದಲ್ಲಿ ಜ್ಞಾನದಲ್ಲಿ ಹೆಂಗೆ ಬೇಕು ಹೊಂಟೋಯ್ತಾರೆ. ಆದಷ್ಟು ನೀವು ಚೆಕ್ ಮಾಡ್ಬಿಟ್ಟು ಸ್ಕೂಲ್ ಒಳಗೆ ಬಾತ್ರೂಮ್ ಒಳಗೆ ಮಕ್ಕಳನ್ನ ಒಳಗೆ ಬಿಡಿ, ಓಕೆನಾ? ಬನ್ನಿ ಈಗ ಸಾಹೇಬರು ಮಾತಾಡ್ಸೋಣ. ಸೇಫಾಗಿ ಒಂದು ಸೇಫ್ಟಿಯಲ್ಲಿ Rescue ಮಾಡಿ ಪ್ಯಾಕ್ ಮಾಡಿ ಅದಕ್ಕೆ ಬ್ಯಾಗ್ ಒಳಗೆ ಹಾಕಿದ್ದೀನಿ. ಮತ್ತು ಅದಕ್ಕೆ ಆದಂಥ ಸೂಟೇಬಲ್ ನೇಚರ್ಗೂ ರಿಲೀಸ್ ಮಾಡೋಣ. ಮತ್ತು ಬನ್ನಿ ಸಾಹೇಬರು ಮಾತಾಡ್ಸೋಣ.
ಓಕೆ, ನಾನು ಹೆಡ್ ಮಾಸ್ಟರ್ಸ್ ಬರಿಬೇಕಾ?
ಹಾಂ ಸರ್, ನಿಮ್ಮ ಹೆಸರು ಹಾಕಿ.
ತಗೊಳ್ಳಿ ಗುರುಗಳೇ.
ಸ್ವಲ್ಪ ಚೂಟಿ ಜಾಸ್ತಿ ಹುಡುಗರು, ಹೇಗೆ ಅಂದರೆ ಇಲ್ಲಿಂದ ಅಲ್ಲಿಗೆ ಆಡ್ತಾರೆ, ಅಲ್ಲಿಂದ ಇಲ್ಲಿಗೆ ಆಡ್ತಾರೆ. ನೀವು ಒಂದ್ಸತಿ ಟಾಯ್ಲೆಟ್ ರೂಮ್ಗೆ ಅವ್ರು ಕಳ್ಸೋಕ್ಕಿಂತ ಮುಂಚೆ ಒಂದ್ಸತಿ ಚೆಕ್ ಮಾಡ್ಕೊಬಿಡಿ, ನೀವೇ ಚೆಕ್ ಮಾಡ್ಬಿಟ್ಟು ಒಳಗೆ ಬಿಡಿ. ಯಾಕಂದರೆ ನಿಮ್ಮ ಜವಾಬ್ದಾರಿ ಇರ್ತದೆ, ಇದು ನನ್ನ ಜವಾಬ್ದಾರಿ ನಿಮ್ಗೆ ಹೇಳೋದು.
ಆಯ್ತು ಆಯ್ತು, ಮಾಡೋಣ. ಈಗ ಮಾಡ್ತಾ ಇದ್ದೀವಿ ಅಲ್ಲ, ಮಾಡ್ತಾ ಇದ್ದೀವಿ, ಒಂಚೂರು ಹೆಚ್ಚಿಗೆ ಮಾಡೋಣ.
ಹೆಚ್ಚಿಗೆ ಮಾಡಿ.
ಮಾಡ್ತಾ ಇದ್ದೀವಿ, ಇನ್ನೊಂಚೂರು ಬಿಗಿ ಮಾಡ್ತೀವಿ.
ಇಲ್ಲ ಸರ್, ಚೆನ್ನಾಗಿದೆ, ನೋಡ್ದಲ್ಲ ಈ ಟಾಯ್ಲೆಟ್ ಎಲ್ಲ ಕ್ಲೀನಾಗಿ ಐತೆ,
ಇಲ್ಲ ಇಲ್ಲ, ಚೆನ್ನಾಗಿ ಮಾಡಿಕೊಂಡಿದ್ದೀವಿ, ಅದೆಲ್ಲ ಏನು ತೊಂದರೆ ಇಲ್ಲ, ನಾವೇ ಫಸ್ಟ್ ಇದು ಮಾಡ್ತೀವಿ.
ಸ್ಮೆಲ್ ಇಲ್ಲ ಏನಿಲ್ಲ. ಯಾಕಂದ್ರೆ ಬೇರೆ ಟಾಯ್ಲೆಟ್ ಹೋಗ್ಬಿಟ್ರೆ ತಲೆನೋವು ಬಿಡ್ತದೆ.
ಇಲ್ಲ ಇಲ್ಲ,
ಸರ್, ನಿಮ್ಮ ಹೆಸರು?
ನಾಗರಾಜ್ ಅಂತಾರೆ sir.
Nagaraj. ಹೆಸರು ಯಾವ ಹೆಸರು ಹುಡುಗ sir? Nagaraj.
Okay sir, thank you.
ಆಯ್ತು ಸರ್,
Thank you.
ಆಯ್ತು. ಸ್ನೇಹಿತರೆ, ಆದಷ್ಟು ಹುಷಾರಾಗಿರಿ, ಸೇಫಾಗಿರಿ. ಜಯ ಆಂಜನೇಯ. ಸ್ನೇಹಿತರೆ, ಜಸ್ಟ್ ಬಾಲಗಿರಿ ರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು ಎಲ್ಲರಿಗೂ. ಜಯ ಆಂಜನೇಯ. ಸ್ನೇಹಿತರೆ ನಮಸ್ಕಾರ. ಇವತ್ತಿನ ನಮ್ಮ ಸಂರಕ್ಷಣೆ ನಮ್ಮ ರಾಯರದೊಡ್ಡಿಯಲ್ಲಿ ಮತ್ತು ಈ ಜಾಗದಲ್ಲಿ ಇಲ್ಲಿಂದ ಇಲ್ಲಿ ಗಂಟ ಒಂದು ಬಿಲ ಇತ್ತು. ಇಷ್ಟೆಲ್ಲ ತೆಗ್ದಾದ್ಮೇಲೆ ಈ ಜಾಗದ ಒಂದು ಹಾವಿದೆ. ಬನ್ನಿ ಈಗ ಹಾವನ್ನ Rescue ಮಾಡೋಣ.
ನನಗೆ ಕಾಲು ಸಾಕ್ಬಿಡ್ತು. ಒಳ್ಳೆ ಬರುತ್ತೆ ಇದು, ಅದೇನೆ ಬರುತ್ತೆ. ಮಿಸ್ ಆಗಿದ್ದು.
ನಾಗರ ಹಾವು.
ಎದ್ದು ನಿಂತ್ಕೋತಲ್ಲ ಕರೆದಿದ್ದು.
Indian spectacle cobra, very dangerous. ಬನ್ನಿ.
ಅದು ಹೊಂಟಾಗಿರೋ ತಲೆ ಕೆಡ್ಸ್ಕೊತಿರ್ಲಿಲ್ಲ. ಹೋಗ್ಲಿ ಬಿಡಿ, ಇದು ಅದೇ ಬರುತ್ತು. ಮಿಸ್ ಆಗಿ ಬಂದಿದ್ದು.
ಸಿಕ್ಕಾಬಿಡುತ್ತೆ.
ಹಿಂಗೆ ನಿಂತ್ಕೊಬಿಡ್ತು. ಈ ಕಡೆ ಬಾಣ, ಅವ್ರು ನೋಡ್ತಾ ಇರ್ಬೇಕಪ್ಪ. ನೋಡಿ ಈಗ ಬಂತು.
ಬಾಕ್ಸ್.
ಈಗ ಅವ್ರು ನೋಡ್ತೀನಿ ಅಂದರು.
ಹೆಂಗಿದೆ ಹಾವು? ಸೂಪರ್ ಆಗಿದೆ ಅಲ್ಲ? ಮತ್ತು ಇಲ್ಲಿ ಒಳ್ಳೆ ಆಹಾರ ತಿಂದ್ಕೊಂಡು ಒಳ್ಳೆ ಖಡಕ್ಕಾಗೈತೆ, ಅಷ್ಟೇ ವೆಯ್ಟ್ ಐತೆ ಇದು. ಸ್ನೇಹಿತರೆ, ಪ್ಯಾಕ್ ಆಯಿತು. ಮತ್ತು ಯಾರು ಟಾರ್ಚ್ ಹಾಕ್ಕೊಳ್ಳಿ.
ಕೃಷ್ಣಪ್ಪ ಅವ್ರ ಮನೆ, ಕೃಷ್ಣಪ್ಪ ಅವ್ರ ಮನೆ.
ಹ್ಞೂ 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 ಓಕೆ, ನಿಮ್ಮ ಹೆಸ್ರು ಹೇಳಿ.
ಇದು ಸಿದ್ದರಾಜು.
ನಿಮ್ಮ ಹೆಸ್ರು ಹೇಳಿ.
ನವ್ಯ.
ನಿನ್ನ ಹೆಸರಪ್ಪ?
ಇನಿಕಾ.
ಏನಿಲ್ಲ,
ಇನಿಕಾ ಹೇಳು. ಇನಿಕಾ.
ಇನಿಕಾ. ಸರಿ ಸ್ನೇಹಿತರೆ, ಇದು ಕೂಡ ಒಂದು ಸೂಟೇಬಲ್ ನೇಚರ್ ರಿಲೀಸ್ ಮಾಡೋಣ. ಚಾರ್ಜ್
ಅಣ್ಣ. ಹಿಡ್ಕೊ.
ಹೋಗೋ, ಗೋ ಟು your nature. ಸಕ್ಕದ ಮಾತ್ರ ಸ್ನೇಹಿತರು, ನಮ್ಮ ರಾಯರದೊಡ್ಡಿಯಲ್ಲೇ ರಕ್ಷಣೆ ಮಾಡಿದಂಥವು, ಒಂದು ಬಿಲ್ಲಲ್ಲಿ ಇದ್ದಂಥವು, ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.